ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ಈರುಳ್ಳಿ ಬಜ್ಜಿ ನಮ್ಮ ಮಮ್ಮಿ ಯಾವ ಥರ ಮಾಡ್ತಾರೆ ಅಂತೇಳಿ ಹೇಳ್ಕೊಡ್ತಾರೆ ಬನ್ನಿ. ನಾನು ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತಾರೆ ಅಂಥೇಳಿ ನಾನು ಹೇಳ್ತೀನಿ. ಸೊ ಮೊದಲಿಗೆ ಈರುಳ್ಳಿನ ಈ ಥರ ಉದ್ದುದ್ದಾಗಿ ಹೆಚ್ಕೊಂಡು ಚೆನ್ನಾಗಿ ಕಿವುಚ್ಕೊತಾ ಇದ್ದಾರೆ. ಮತ್ತು ಅಲ್ಲನ ಸಣ್ಣಾಗಿ ಹೆಚ್ಕೊತಾ ಇದ್ದಾರೆ. ಇವತ್ತು ನಮ್ಮ ಮಮ್ಮಿ ಈರುಳ್ಳಿ ಬಜ್ಜಿ ಮಾಡ್ತಾ ಇದ್ದಾರೆ. ನಾನು ಹೇಳ್ತೀನಿ ಏನೇನು ಹಾಕ್ತಾರೆ ಅಂಥೇಳಿ. ಸೊ ಒಂದು ಜಾರಿಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದಾರೆ. ಇದಕ್ಕೆ ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾರೆ. ಸೊ ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಶುಂಠಿ ಮತ್ತು ಒಂದೆರಡು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಉಪ್ಪು ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊತಾರೆ ಇವಾಗ. ಸೊ ರುಬ್ಕೊಂಡಿದ್ದ ಪೇಸ್ಟ್ನ ಈರುಳ್ಳಿನ ಹೆಚ್ಕೊಂಡಿದ್ವಲ್ವ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊತಾ ಇದ್ದಾರೆ. ನಮ್ಮ ಮಮ್ಮಿ ಸಖತ್ತಾಗಿ ಮಾಡ್ತಾರೆ ಈರುಳ್ಳಿ ಬಜ್ಜಿ. ಸೊ ಹಂಗಾಗಿ ಅವ್ರನ್ನೇ ಮಾಡೋಕೆ ಹಚ್ಚಿದ್ದೀನಿ. ನಾನು ರೆಸಿಪೀಸು ಏನೇನು ಹಾಕ್ತಾರೆ ಅಂಥೇಳಿ ಹೇಳ್ತೀನಿ. ಸೊ ಇವಾಗ ಒಂದು 5 ನಿಮಿಷ ಖಾರನ ಹಾಕಿ ನೆನೆಹಾಕಿಟ್ಟಿದ್ರು. ಇದಕ್ಕೆ 4 ಟೇಬಲ್ ಸ್ಪೂನು ಕಡಲೆ ಹಿಟ್ಟು, ಅಂದರೆ ಹಸಿಬೇಳೆ ಹಿಟ್ಟು ಅಂತಾರಲ್ಲ, ಅದನ್ನು ಹಾಕ್ಕೊಂಡ್ರು. ಇದಕ್ಕೆ ಅಜ್ವಾನನ್ನು ಕೈಲಿಂದ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೊತಾ ಇದ್ದಾರೆ. ತಿಕ್ಕಿ ಹಾಕ್ಕೊಂಡ್ರು ಅಜ್ವಾನನ. ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದಾರೆ. ಮತ್ತು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಂಡ್ರು. ಇವಾಗ ಚೆನ್ನಾಗಿ ಕಲಸ್ಕೊತಾ ಇದ್ದಾರೆ. ಮೊದಲಿಗೆ ಹಾಗೆ ಕಲಸ್ಕೊತಾ ಇದ್ದಾರೆ, ನೀರು ಹಾಕ್ಕೊಳ್ಳಾರ್ದೆ. ಎಲ್ಲ ಕಡೆಯೂ ಸಮಾನಾಗಿ ಹರಡಲಿ ಅಂಥೇಳಿ ಚೆನ್ನಾಗಿ ಕಲಸ್ಕೊತಾ ಇದ್ದಾರೆ. ಇವಾಗ ಸ್ವಲ್ಪ ನೀರು ಹಾಕುವಂತ ಚೆನ್ನಾಗಿ ಕಲಸ್ಕೊತಾ ಇದ್ದಾರೆ. ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮು ಟೀ ಕುಡಿಯೋ ಮುಂದೆ ಈ ಥರ ಮಾಡಿ ಕೊಡಿ, ಸಖತ್ತಾಗಿರುತ್ತೆ. ಸೊ ಇದಕ್ಕೆ ಸೋಡಾ ಪುಡಿ ಮಿಸ್ ಆಗಿತ್ತು, ಸೊ ಹಾಗಾಗಿ ಸೋಡಾ ಪುಡಿನೂ ಹಾಕ್ಕೊಂಡ್ರು ಸ್ವಲ್ಪ. ಇವಾಗ ಚೆನ್ನಾಗಿ ಕಲಸ್ಕೊಂಡ್ರು.
ಅದೇ ಟೈಮ್ಗೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದರು, ಎಣ್ಣೆನೂ ಕಾದಿದೆ. ಸೊ ನೋಡ್ಬೋದು ಎಣ್ಣೆ ಕಾದಿದೆ. ಇವಾಗ ಈ ಥರ ಉದುರಿಸ್ಬೇಕು ಎಣ್ಣೆಯಲ್ಲಿ, ಅಂದರೆ ಚೆನ್ನಾಗಿ ಸಿಗುತ್ತೆ ಕ್ರಂಚಿ ಕ್ರಂಚಿಯಾಗಿ. ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಹಂಗಾಗಿ ಈ ಥರ ಉದುರಿಸ್ಬೇಕು ಎಣ್ಣೆಯಲ್ಲಿ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಎರಡು ಸೈಡು ಚೆನ್ನಾಗಿ ಎಲ್ಲ ಕಡೆಯೂ ಫ್ರೈ ಮಾಡ್ಕೊರಿ ಗೋಲ್ಡನ್ ಕಲರ್ ಬರೋವರೆಗೂ. ಸೊ ನೋಡ್ಬೋದು ಕಲರ್ ಚೇಂಜ್ ಆಗಿದೆ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೀವಿ. ಒಂದು ಪ್ಲೇಟಿಗೆ ತಗೊತಾ ಇದ್ದಾರೆ. ಸೊ ಇದೇ ಥರ ಉಳ್ಕಿದ್ದೂ ಹಾಗೆ ಕರ್ಕೊತಾ ಇದ್ದಾರೆ ಗೋಲ್ಡನ್ ಕಲರ್ ಬರೋವರೆಗೂ. ಸೊ ನೋಡ್ಬೋದು ಗರಿ ಗರಿಯಾದ ಕ್ರಿಸ್ಪಿಯಾದ ಈರುಳ್ಳಿ ಬಜ್ಜಿ ಈವ್ನಿಂಗ್ ಟೈಮ್ ಟೀ ಕುಡಿಯೋ ಟೈಮಿಗೆ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you. Have a nice day. Bye.